ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Vaishnavi. Welcome to Vaishnavi recipes. ನಾವಿವತ್ತು ನಿಮಗೆ ಇಲ್ಲಿ ತೋರಿಸ್ತಾ ಇರೋವಂಥ ರೆಸಿಪಿ ಏನಂದರೆ ಮೊಳಕೆ ಹುರುಳಿಕಾಳು ಸಾಂಬಾರು. ಈ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರಾದರೂ ಹೊಸ್ದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತೀರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಷನ್ನ ಆನ್ ಮಾಡಿ. ನೋಟಿಫಿಕೇಷನ್ನ ಆನ್ ಮಾಡೋದ್ರಿಂದ ನಾವು ಯಾವುದೇ ವಿಡಿಯೋ ಹಾಕಿದ್ರೂ ಮೊದಲು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ನೀವು ನಮ್ಮೆಲ್ಲ ವಿಡಿಯೋನೂ ಹಾಕಿದ ತಕ್ಷಣ ನೋಡ್ಬೋದು. ಈಗ ಮೊಳಕೆ ಕಾಳು ಸಾಂಬಾರನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ತೆಂಗಿನಕಾಯಿನ ತುರ್ಕೊಂಬಿಡೋಣ. ಒಂದು ದೊಡ್ಡ ಸೈಜ್, ಮೀಡಿಯಮ್ ಸೈಜ್ಗಿಂತ ಸ್ವಲ್ಪ ದೊಡ್ಡ ಸೈಜ್ದು ತೆಂಗಿನಕಾಯಿ ತೊಗೊಂಡಿದ್ದೀವಿ. ಆ ತೆಂಗಿನಕಾಯಲ್ಲಿ ಅರ್ಧ ಒಂದು ಪೂರ್ತಿ ಫುಲ್ಲು ತುರ್ಕೊಂಬಿಡೋಣ ತೆಂಗಿನಕಾಯಿನ. ತೆಂಗಿನಕಾಯಿನ ತುರಿದಾದ್ಮೇಲೆ ಒಂದು ನಾಲ್ಕರಿಂದ ಐದು ಈರುಳ್ಳಿ ತೊಗೊಂಡಿದ್ದೀವಿ. ಅದನ್ನು ಸಿಪ್ಪೆ ತೆಗೆದ್ಬಿಟ್ಟು ಮಧ್ಯಕ್ಕೆ ಹಚ್ಚಿ ನೀರಲ್ಲಿ ಹಾಕೋಣ. ಈ ಥರ ನೀರಲ್ಲಿ ಹಾಕಿ ಹಚ್ಚೋದ್ರಿಂದ ಈರುಳ್ಳಿ ಹಚ್ಬೇಕಾದ್ರೆ ಕಣ್ಣಲ್ಲಿ ನೀರು ಬರೋದಿಲ್ಲ. ಹಾಗೆ ಮೀಡಿಯಮ್ ಸೈಜು ಮೂರು ಟೊಮೊಟೊನೂ ಕೂಡ ಹಚ್ಚಿಟ್ಕೊಂಡಿದ್ದೀವಿ. ಅದರಲ್ಲಿ ಒಂದು ಟೊಮೊಟೊದಲ್ಲಿ ಒಂದು ಕಾಲು ಭಾಗದಷ್ಟು ಟೊಮೊಟೊನ ಮಸಾಲೆ ರುಬ್ಬೋದಕ್ಕೆ ತೆಗೆದಿಟ್ಕೊಳ್ಳೋಣ. ಚಿಕ್ಕ ಚಿಕ್ಕದು ಮೂರು ಬದನೆಕಾಯಿ ತೊಗೊಂಡಿದ್ದೀವಿ, ಅದನ್ನು ಕೂಡ ಮೀಡಿಯಮ್ ಸೈಜಲ್ಲಿ ಹಚ್ಚಿಟ್ಕೊಳ್ಳೋಣ. ಸಾಂಬಾರಿಗೆ ಪೂರ್ತಿ ಸಣ್ಣಗೆ ಹಾಕಿದ್ರೆ ಚೆನ್ನಾಗಿರೋದಿಲ್ಲ, ಸಾಂಬಾರಲ್ಲೆಲ್ಲ ಫುಲ್ಲು ಸ್ಮ್ಯಾಶಾಗಿ ಹೋಗ್ಬಿಡುತ್ತೆ ಬದನೆಕಾಯಿ. ಅದಕ್ಕೋಸ್ಕರ ಮೀಡಿಯಮ್ ಸೈಜಲ್ಲಿ ಹಚ್ಚಿ ಅದನ್ನು ನೀರಿಗೆ ಹಾಕೊಳ್ಳೋಣ. ಬದನೆಕಾಯಿನ ನೀರಿಗೆ ಹಾಕಿಲ್ಲ ಅಂದರೆ ಕಪ್ಪಗಾಗ್ಬಿಡುತ್ತೆ, ಅದಕ್ಕೋಸ್ಕರ ಹಚ್ಚಿದ ಮೇಲೆ ನೀರಿಗೆ ಹಾಕಲೇಬೇಕು ಬದನೆಕಾಯಿನ. ನೀವೇನಾದ್ರು ಬದನೆಕಾಯಿನ ಮೀಡಿಯಮ್ ಸೈಜು ತೊಗೊಂಡಿದ್ರೆ ಎರಡು ತೊಗೊಳ್ಳಿ ಸಾಕು. ಬದನೆಕಾಯಲ್ಲಿ ಹುಳ ಇರುತ್ತೆ, ನೋಡ್ಕೊಂಡು ಹಚ್ಚಬೇಕು. ಒಂದು ಮೀಡಿಯಮ್ ಸೈಜ್ದು ಆಲೂಗೆಡ್ಡೆ ತೊಗೊಂಡಿದ್ದೀವಿ, ಅದನ್ನು ಕೂಡ ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಹಚ್ಚಿ ಹಾಕೋಣ. ತುಂಬ ಚಿಕ್ಕದಾಗಿ ಹಚ್ಚೋದು ಬೇಕಿಲ್ಲ, ಸಿಪ್ಪೆ ಏನು ತೆಗಿಯೋದು ಬೇಡ, ಹಾಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಕಪ್ಪು ಕಪ್ಪಗಾಗಿತ್ತು, ಅದಕ್ಕೋಸ್ಕರ ಸ್ವಲ್ಪ ಸಿಪ್ಪೆನ ತೆಗ್ದಿದ್ದೀವಿ ಅಷ್ಟೇ. ಅಲ್ಲಿ ಸಿಪ್ಪೆನ ತೆಗೆದೇ ಹಾಗೆ ಹಾಕಿ ಚೆನ್ನಾಗಿರುತ್ತೆ. ಸಿಪ್ಪೆ ತೆಗೆದ್ಬಿಟ್ಟು ಹಾಕಿದ್ರೆ ಎಲ್ಲ ಸ್ಮ್ಯಾಶ್ ಆಗಿ ಹೋಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ತುಂಬ ಚಿಕ್ಕದಾಗೇನು ಬೇಡ, ಮೀಡಿಯಮ್ ಸೈಜಲ್ಲಿ ಹಚ್ಬಿಟ್ಟು ಹಾಕಿ ಆಲೂಗೆಡ್ಡೆನೂ ಕೂಡ. ಆಲೂಗೆಡ್ಡೆನ ಹಚ್ಚಾದ್ಮೇಲೆ ಈರುಳ್ಳಿನ ಹಚ್ಕೊಳ್ಳೋಣ. ಈರುಳ್ಳಿನ ನೀರಲ್ಲಿ ಹಾಕಿದ್ವಲ್ಲ, ಈರುಳ್ಳಿನ ತಗೊಂಡು ಮಧ್ಯ ಇರುತ್ತಲ್ಲ ಈರುಳ್ಳಿಲಿ ಮಧ್ಯ ಗೆಡ್ಡೆ ಥರ, ಅದನ್ನು ತೆಗೆದ್ಬಿಡೋಣ. ಅದನ್ನು ತೆಗೆದು ಹಚ್ಚಬೇಕು. ಈರುಳ್ಳಿ ಕೆಲವರು ಹಾಗೆ ಹಾಕ್ತಾರೆ, ಗೊತ್ತಿಲ್ಲದೆ ಇರೋರು. ಆ ಈರುಳ್ಳಿಲಿ ಆ ಥರ ಮಧ್ಯೆ ಇರೋದನ್ನು ತಿನ್ನಬಾರ್ದು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಅದನ್ನು ತೆಗಿತಾ ಇದ್ದೀವಿ. ಅರ್ಧ ಈರುಳ್ಳಿನ ಉದ್ದುದ್ದಕ್ಕೆ ಹಚ್ಬಿಟ್ಟು ಮಸಾಲೆ ರುಬ್ಬೋದಕ್ಕೆ ಹಾಕೊಳ್ಳೋಣ. ಈಗ ಉಳಿದಿರೋ ಈರುಳ್ಳಿನೆಲ್ಲ ಮಧ್ಯ ಒಂದ್ಸರಿ ಕಟ್ ಮಾಡಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹಚ್ತಾ ಇದ್ದೀವಿ. ಇದ್ರೂ ಬೇಕಾದ್ರೆ ದೊಡ್ಡದಾಗಿ ಉದ್ದುದ್ದ ಬೇಕಾದರೂ ಹಾಕ್ಕೊಬೋದು, ನಿಮ್ಗೆ ಯಾವ ರೀತಿ ಇಷ್ಟನೋ ಆ ರೀತಿ ಹಚ್ಕೊಳ್ಳಿ ಈರುಳ್ಳಿನ. ಈರುಳ್ಳಿ ಹೆಚ್ಚಾದಮೇಲೆ ನಾವು ಒಂದು ಅರ್ಧ ಈರುಳ್ಳಿನ ತೊಗೊಂಡಿದ್ವಲ್ಲ, ಅರ್ಧ ಈರುಳ್ಳಿ ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಮೊಳಕೆ ಕಟ್ಟಿರೋ ಕಾಳನ್ನ ತೊಗೊಂಡು ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಹುರಿಬೇಕು. ಹುರಿದ್ಬಿಟ್ಟು ಹಾಕಬೇಕು. ಕಾಳನ್ನ ಹಾಕೋದ್ರಿಂದ ಮಸಾಲೆಗೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಫ್ಲೇವರು. ಮೊಳಕೆ ಕಾಳು ಸಾಂಬಾರು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಬೇರೆ ಎಲ್ಲ ಸಾಂಬಾರು ಮಾಡ್ತೀವಲ್ಲ ಕಾಳು ಸಾಂಬಾರು, ಆ ಥರ ಟೇಸ್ಟ್ ಬಂದ್ಬಿಡುತ್ತೆ. ಕಾಳನ್ನ ಹಾಕೋದ್ರಿಂದ ಮಸಾಲೆ ರುಬ್ಬೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಮತ್ತು ಕಾಳನ್ನ ಎರಡನ್ನೂ ಕೂಡ ಹುರ್ಕೊಳ್ಳಿ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರಿದ್ರೆ ಸಾಕು. ನೋಡಿ, ಇಷ್ಟ ಆಗಿ ಇಷ್ಟ ಆದರೆ ಸಾಕು. ನೋಡಿ ಯಾವ ರೀತಿ ಇದೆ ಅಂತ. ತುಂಬ ಏನು ಹುರಿಯೋದು ಬೇಕಿಲ್ಲ, ಹಾಗೇನೂ ಹಾಕ್ಬೋದು ಈರುಳ್ಳಿನ, ಆದರೆ ಕಾಳನ್ನ ಹುರಿಲೇಬೇಕು. ಈಗ ಮಸಾಲೆನ ರೆಡಿ ಮಾಡ್ಕೊಂಬಿಡೋಣ. ಎರಡು ಸ್ಪೂನಷ್ಟು ಹುರ್ಗಡ್ಲೆ. ಹುರ್ಗಡ್ಲೆನ ಹಾಕೋದು ಸಾಂಬಾರು ತಿಕ್ನೆಸ್ ಬರೋದಕ್ಕೋಸ್ಕರ.
ಹಾಕಿಲ್ಲ ಅಂದರೆ ಸಾಂಬಾರು ನೀರು ನೀರಂಗೆ ಆಗಿಬಿಡುತ್ತೆ. ಹುರ್ಗಡ್ಲೆ ಹಾಕದೆ ಬರೀ ತೆಂಗಿನಕಾಯಿನೇ ಜಾಸ್ತಿ ಹಾಕಿ ಕೂಡ ಮಾಡ್ಬೋದು. ಆದರೆ ಸ್ವಲ್ಪ ಹುರ್ಗಡ್ಲೆ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಚಿಕ್ಕದೊಂದು ಪೀಸಷ್ಟು ಚಕ್ಕೆ ಹಾಕಿದ್ದೀವಿ. ಅರ್ಧ ಟೇಬಲ್ ಸ್ಪೂನಷ್ಟು ಮಸಾಲೆ ಪುಡಿ ತೊಗೊಂಡಿದ್ದೀವಿ. ಮಸಾಲೆ ಪುಡಿ ಪೌಡರ್ ಮನೆಯಲ್ಲೇ ಮಾಡಿರೋದು, ಬೇಕು ಅಂದರೆ ಕಮೆಂಟ್ ಮಾಡಿ ಕೇಳಿ. ಮೂರು ಸ್ಪೂನಷ್ಟು ಸಾಂಬಾರು ಪೌಡರ್ ತೊಗೊಂಡಿದ್ದೀವಿ. ಸಾಂಬಾರು ಪೌಡರ್ನ ನೀವು ಖಾರಕ್ಕೆ ಎಷ್ಟು ಬೇಕು ಅಂತ ನೋಡಿ ಹಾಕ್ಕೊಳ್ಳಿ. ಇದು ಕೂಡ ಮನೆಯಲ್ಲೇ ಮಾಡಿರೋದು. ಅಂಗಡಿಯಿಂದ ತಂದರೆ ಕಲರ್ ತುಂಬ ಇರುತ್ತೆ, ಅದು ಖಾರ ಜಾಸ್ತಿ ಇರೋದಿಲ್ಲ, ಸ್ವಲ್ಪ ಜಾಸ್ತಿ ಹಾಕಬೇಕಾಗುತ್ತೆ. ನೋಡಿ, ಈಗ ತಾವು ತುರಿದಿಟ್ಕೊಂಡಿರೋ ಅಂಥ ತೆಂಗಿನಕಾಯಿ ಮತ್ತು ಟೊಮೊಟೊನ ಹಾಕ್ತೀವಿ. ಇಷ್ಟೇ ಇದಕ್ಕೆ ಮಸಾಲೆ, ಬೇರೆ ಇನ್ನೇನು ಹಾಕಿಲ್ಲ. ಶುಂಠಿ ಲವಂಗ ಎಲ್ಲ ಹಾಕ್ಬೋದು. ನಾವು ತುಂಬ ಮಸಾಲೆ ತಿನ್ನೋದಿಲ್ಲ ನಮ್ಮ ಮನೇಲಿ, ಅದಕ್ಕೋಸ್ಕರ ಹಾಕಿಲ್ಲ. ಬೇಕು ಅಂದರೆ ಅದನ್ನೆಲ್ಲ ಹಾಕ್ಕೊಬೋದು, ಬೆಳ್ಳುಳ್ಳಿನೂ ಹಾಕ್ಕೊಬೋದು. ನೋಡಿ, ಇದಕ್ಕೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ಫುಲ್ಲು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಸ್ವಲ್ಪ ತರ್ತರಿಯಾಗಿದ್ದರೆ ಸಾಂಬಾರು ತಿಕ್ನೆಸ್ ಬರೋದಿಲ್ಲ, ಸಾಂಬಾರು ನೀರು ನೀರಂಗೆ ಆಗಿಬಿಡುತ್ತೆ. ನೋಡಿ, ಈ ರೀತಿ ಗ್ರೈಂಡ್ ಮಾಡ್ಕೊಳ್ಳಿ ಫುಲ್ಲು ನೈಸಾಗಿ. ಈಗ ಕುಕ್ಕರ್ಗೆ ಒನ್ ಟೇಬಲ್ ಸ್ಪೂನ್ ಅಥವಾ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ. ಎಣ್ಣೆ ಏನು ತುಂಬ ಹಾಕೋದು ಬೇಕಿಲ್ಲ, ಸ್ವಲ್ಪ ಹಾಕಿದ್ರೆ ಸಾಕು. ಎಣ್ಣೆ ಕುಕ್ಕರಲ್ಲಿರೋ ಅಂಥ ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕಿ, ಒಂದು ಕಾಲು ಟೀ ಸ್ಪೂನಷ್ಟು ಸಾಸಿವೆ ಚಟಪಟ ಅಂತ ಸಾಸಿವೆ ಸಿಡಿದ ಮೇಲೆ ಈರುಳ್ಳಿ, ಸ್ವಲ್ಪ ಕರಿಬೇವು, ಎರಡು ಒಣಮೆಣ್ಸಿನ್ಕಾಯಿ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಏನು ಈರುಳ್ಳಿನ ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾಗಿಲ್ಲ, ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಸಾಕು. ಸ್ವಲ್ಪ ಲೈಟಾಗಿ ಫ್ರೈ ಮಾಡಿದ್ರೆ ಸಾಕು. ನಾವು ರೈಸ್ ಬಾತ್ಗೆಲ್ಲ ಫ್ರೈ ಮಾಡ್ತೀವಲ್ಲ, ಆ ರೀತಿ ತುಂಬ ಏನು ಫ್ರೈ ಮಾಡೋದು ಬೇಕಿಲ್ಲ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಈಗ ಇದಕ್ಕೆ ನಾವು ಹಚ್ಚಿಟ್ಕೊಂಡಿರೋವಂಥ ಟೊಮೊಟೊನೂ ಹಾಕೋಣ. ಟೊಮೊಟೊನ ಸ್ವಲ್ಪ ಫ್ರೈ ಮಾಡಬೇಕಾಗುತ್ತೆ. ಒಗ್ಗರಣೆನ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಬೇಕು. ಮಿಕ್ಸ್ ಮಾಡದೆ ಹಾಗೆ ಬಿಟ್ಬಿಟ್ರೆ ತಳ ಸಿದ್ಬಿಡುತ್ತೆ. ತಳ ಸಿದ್ರೆ ಚೆನ್ನಾಗಿರೋದಿಲ್ಲ. ಹೈ ಫ್ಲೇಮಲ್ಲಿ ಇಟ್ಟರೂ ಪರವಾಗಿಲ್ಲ. ಈರುಳ್ಳಿನೂ ಅಷ್ಟೇ ಲೋ ಫ್ಲೇಮಲ್ಲೇ ಫ್ರೈ ಮಾಡಬೇಕು ಅಂತ ಏನಿಲ್ಲ, ಮೀಡಿಯಮ್ ಫ್ಲೇಮು ಅಥವಾ ಹೈ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೊಬೋದು. ಇದು ಸಾಂಬಾರ್ಗಲ್ವಾ, ನಾವು ತುಂಬ ಏನು ಫ್ರೈ ಮಾಡ್ತಿಲ್ವಲ್ಲ, ಸ್ವಲ್ಪ ಅಷ್ಟೇ ಅಲ್ವಾ. ನೋಡಿ, ಈಗ ಮೊಳಕೆ ಕಾಳನ್ನ ಹಾಕ್ಕೊಳ್ಳೋಣ. ಮೊಳಕೆ ಕಾಳಿಗೆ ಸ್ವಲ್ಪ ನೀರು ಹಾಕಿ ತೊಳಿಬೇಕು. ನೋಡಿ, ಟೊಮೊಟೊ ಹಾಕಿದ್ಮೇಲೆ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ತಳ ಸಿದ್ಬಿಡುತ್ತೆ. ನೋಡಿ, ಈಗ ಟೊಮೊಟೊನ ಮಿಕ್ಸ್ ಮಾಡ್ತಾಯಿದ್ದೀವಿ. ಸ್ವಲ್ಪ ಫ್ರೈ ಆಗ್ತಿದೆ ಟೊಮೊಟೊ. ಇಷ್ಟು ಫ್ರೈ ಆದರೆ ಸಾಕು. ಟೊಮೊಟೊ ಫ್ರೈ ಆದಮೇಲೆ ಸ್ವಲ್ಪ ಇದಕ್ಕೆ ಬದನೆಕಾಯಿ ಮತ್ತು ಆಲೂಗೆಡ್ಡೆನ ಹಾಕ್ಬಿಡೋಣ. ಆಲೂಗೆಡ್ಡೆ ಮತ್ತು ಬದನೆಕಾಯಿ ಹಾಕಿದ್ಮೇಲೆ ಸ್ವಲ್ಪ ಒಂದೆರಡು ಸಾರಿ ಮಿಕ್ಸ್ ಮಾಡಿದ್ರೆ ಸಾಕು. ತುಂಬ ಏನು ಫ್ರೈ ಮಾಡೋದು ಬೇಕಿಲ್ಲ. ಬದನೆಕಾಯಿ ಮತ್ತು ಆಲೂಗೆಡ್ಡೆನ ಈ ರೀತಿ ಒಗ್ಗರಣೆಗೆ ಹಾಕಬೇಕು ಅಂತ ಏನಿಲ್ಲ. ನಾವು ಕಾಳು ಹಾಕಿದ್ಮೇಲೆ ಕೊನೆಯಲ್ಲಿ ಹಾಕಿದ್ರೇನು ಆಗುತ್ತೆ. ಒಗ್ಗರಣೆಲ್ಲೇ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಇನ್ನೂ, ಅದಕ್ಕೋಸ್ಕರ ಒಗ್ಗರಣೆಗೆ ಹಾಕ್ತಿದ್ದೀವಿ. ಒಗ್ಗರಣೆಗೆ ಹಾಕಿಲ್ಲ ಅಂದರೆ ಆಮೇಲೆ ಕಾಳು ಹಾಕಿದ್ಮೇಲೆ ಕೂಡ ಹಾಕ್ಬೋದು. ನೋಡಿ, ಒಂದು ಬೌಲಷ್ಟು ಕಾಳು ತೊಗೊಂಡಿದ್ದೀವಿ. ಸ್ವಲ್ಪ ಕಾಳು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ತೊಗೊಳ್ಳಿ. ಕಾಳು ಏನಾದ್ರು ನಿಮ್ಮ ಹತ್ರ ಕಮ್ಮಿ ಇದ್ದರೆ ಸ್ವಲ್ಪ ತರಕಾರಿನ ಹಾಕ್ಕೊಳ್ಳಿ. ಇದಕ್ಕೆ ಬೀನ್ಸ್ ಬೇಕಾದರೂ ಹಾಕ್ಬೋದು. ಬೀನ್ಸ್ ಹಾಕಿದ್ರೂ ಚೆನ್ನಾಗಿರುತ್ತೆ. ಬೀನ್ಸ್ ಇಲ್ಲ ಹಾಕ್ ಹಾಕಿಲ್ಲ ಅಂದ್ರೂ ಏನು ಪರವಾಗಿಲ್ಲ. ಕಾಳು ಜಾಸ್ತಿ ಇದ್ದರೆ ಕಾಳನ್ನೇ ಹಾಕಿದ್ರೆ ಚೆನ್ನಾಗಿರುತ್ತೆ. ಅಕಸ್ಮಾತ್ ನಿಮ್ಮ ಹತ್ರ ಏನಾದರೂ ಕಾಳು ಸ್ವಲ್ಪ ಇದೆ ಅಂದರೆ ಇದಕ್ಕೆ ಬೀನ್ಸ್ನ ಹಾಕೊಬೋದು.
ಕಾಳನ್ನ ಈ ರೀತಿ ನೀರಲ್ಲಿ ಹಾಕ್ಬಿಟ್ಟು
ನೀರು ಬಗ್ಗಿಸ್ದೆ ಹಾಗೆ ತೊಗೊಂಡು ಹಾಕೋದ್ರಿಂದ ಅಕಸ್ಮಾತ್ ಏನಾದರೂ ಕಾಳಲ್ಲಿ ಸ್ವಲ್ಪ ಕಲ್ಲು ಏನಾದರೂ ಇದ್ದರೆ ತೆಳ್ದಲ್ಲಿರುತ್ತೆ ಕಾಳು. ನಾವು ತೊಳೆದ್ಬಿಟ್ಟು ಹಾಗೆ ಸುಮ್ಮನೆ ನೀರು ಬಗ್ಸ್ಬಿಟ್ಟು ಹಾಕ್ಬಿಟ್ರೆ ಕಲ್ಲಿದ್ರೂ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಕಾಳನ್ನ ಈ ರೀತಿ ತೊಳೆದ್ಬಿಟ್ಟು ಹಾಕಬೇಕು.
ಕಾಳನ್ನ ಒಗ್ಗರಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ನಾವು ಕಾಳನ್ನ ಆಲ್ರೆಡಿ ಕ್ಲೀನ್ ಮಾಡೇ ಹಾಕಿರ್ತೀವಿ, ಆದರೂ ಒಂದೊಂದು ಸರಿ ಹುರುಳಿಕಾಳಲ್ಲಿ ಕೆಲವೊಂದು ಕಲ್ಲು ಇದ್ಬಿಟ್ಟಿದ್ರೆ ಗೊತ್ತಾಗೋದಿಲ್ಲ. ಹುರುಳಿಕಾಳಲ್ಲಿ ಜಾಸ್ತಿ ಕಲ್ಲಿರೋದೇನಾದರೂ ತೊಗೊಂಡಿದ್ರೆ, ನಾವು ಕ್ಲೀನಾಗಿರೋ ಹುರುಳಿಕಾಳು ತೊಗೊಂಡಿದ್ರೆ ಅದರಲ್ಲೇನು ಕಲ್ಲಿರೋದಿಲ್ಲ. ಆದರೂ ಈ ಥರ ತೊಳೆದ್ಬಿಟ್ಟು ಹಾಕೋದ್ರಿಂದ ಒಳ್ಳೆಯದೇ ಅಲ್ವಾ. ಈಗ ನೋಡಿ, ಸ್ವಲ್ಪ ಕಾಳನ್ನ ಮಿಕ್ಸ್ ಮಾಡಾದಮೇಲೆ ನಾವು ರುಬ್ಬಿಟ್ಕೊಂಡಿರೋವಂಥ ಮಸಾಲೆನ ಹಾಕಿ ಅದನ್ನು ಕೂಡ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಮಸಾಲೆ ಒಗ್ಗರಣೆಯಲ್ಲಿ ಸ್ವಲ್ಪ ಬಿಸಿ ಆದರೆ ಸಾಕು, ತುಂಬ ಏನು ಫ್ರೈ ಮಾಡಬೇಕಾಗಿಲ್ಲ ಮಸಾಲೆನ. ನೋಡಿ, ಈ ರೀತಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಮಿಕ್ಸಿ ಜಾರಲ್ಲಿ ಇನ್ನೂ ಸ್ವಲ್ಪ ಮಸಾಲೆ ಉಳಿದಿರುತ್ತಲ್ಲ, ಅದನ್ನು ವೇಸ್ಟ್ ಮಾಡೋದು ಬೇಡ. ಆ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಅದರಲ್ಲಿರೋ ಮಸಾಲೆನೆಲ್ಲ ಹಾಕ್ಕೊಳ್ಳೋಣ. ನೀರು ಸಾಂಬಾರು ತಿಕ್ನೆಸ್ ನೋಡಿ ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕೋ ಅಷ್ಟು. ತುಂಬ ನೀರಂಗಾದರೆ ಚೆನ್ನಾಗಿರೋದಿಲ್ಲ ಈ ಸಾಂಬಾರು, ತುಂಬ ಗಟ್ಟಿಯಾದ್ರೂ ಚೆನ್ನಾಗಿರೋದಿಲ್ಲ. ಮೀಡಿಯಮ್ಮಾಗಿ ತಿಕ್ನೆಸ್ ನೋಡಿ ನೀರನ್ನ ಹಾಕ್ಕೊಳ್ಳಿ. ಈಗ ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀವಿ. ಹಿಂಗನ್ನ ಈ ರೀತಿ ಹಾಕಿಲ್ಲ ಅಂದ್ರೂ ಈ ರೀತಿ ಹಾಕಿದ್ರೆ ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. ಹಂಗೆ ಹಂಗಿದ್ರೆ ನೀವು ಒಗ್ಗರಣೆಗೆ ಹಾಕ್ಕೊಬೋದು ಹಿಂಗನ್ನ. ನಾವು ಕೊನೆಯಲ್ಲಿ ಹಾಕ್ತಾಯಿದ್ದೀವಿ. ಈ ಥರ ಕೊನೆಯಲ್ಲಾದರೂ ಹಾಕ್ಬೋದು, ಒಗ್ಗರಣೆಯಲ್ಲಿ ಬೇಕಾದ್ರೂ ಹಾಕ್ಬೋದು ಹಿಂಗು. ನೋಡಿ, ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ನೀರನ್ನ ಹಾಕಿ. ನೀರನ್ನ ಹಾಕಿ ನಾವು ಕುಕ್ಕರಲ್ಲಿ ಎಲ್ಲ ಕಾಳೆಲ್ಲ ಬೆಂದಾದಮೇಲೆ ಸ್ವಲ್ಪ ಇನ್ನೂ ಗಟ್ಟಿಯಾಗಿರುತ್ತೆ ಸಾಂಬಾರು. ನೀರನ್ನ ನೋಡಿ ಹಾಕ್ಕೊಳ್ಳಿ ನೀವು. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಹಾಕಿದ್ದೀವಿ ನಾವು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದು ಸರಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರಲ್ಲಿ ಮೂರರಿಂದ ನಾಲ್ಕು ವಿಜಿಲ್ ಹಾಕ್ಸ್ಕೊಳ್ಳಿ. ಯಾಕೆಂದರೆ ಮಸಾಲೆ ಎಲ್ಲ ಹಾಕಿರೋದ್ರಿಂದ ಹುರುಳಿಕಾಳು ಬೇಯೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ನಾವು ಹುರುಳಿಕಾಳನ್ನ ಬಸ್ಸಾರಿಗೆ ಮತ್ತು ಸಪ್ಪು ನೀರಿಗೆ ಎಲ್ಲ ಬೇಯಿಸ್ಬಿಟ್ರೆ ಮೊಳಕೆ ಕಾಳು ಬೇಗ ಬೇಯುತ್ತೆ, ಮಸಾಲೆ ಏನೂ ಹಾಕಿರೋದಿಲ್ವಲ್ಲ. ಈಗ ಇದಕ್ಕೆ ಮಸಾಲೆ ಎಲ್ಲ ಹಾಕಿರೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ನೋಡಿರಿ, ಮೂರರಿಂದ ನಾಲ್ಕು ವಿಜಿಲ್ ಹಾಕ್ಸಿದ್ದೀವಿ, ಯಾವ ರೀತಿ ಬೆಂದಿದೆ ಅಂತ. ಸಾಂಬಾರು ತಿಕ್ನೆಸ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ, ಕರೆಕ್ಟಾಗಿದೆ ಮೀಡಿಯಮ್ಮಾಗಿ. ಇನ್ನೂ ಗಟ್ಟಿ ಬೇಕು ಅಂದರೆ ನೀರು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಇನ್ನೂ ಸ್ವಲ್ಪ ನೀರಂಗೆ ಬೇಕು ಅಂದರೆ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಈ ಸಾಂಬಾರಿಗೆ ನಾವು ಹುಣ್ಸೆಹಣ್ಣೇನು ಬಳಸಿಲ್ಲ. ಹುಣ್ಸೆಹಣ್ಣು ಹಾಕಿದ್ರೆ ಚೆನ್ನಾಗಿರೋದಿಲ್ಲ, ಕೆಲವ್ರು ಹಾಕ್ತಾರೆ, ಬೇಕು ಅಂದರೆ ಹಾಕ್ಬೋದು. ಈ ಸಾಂಬಾರಿಗೆ ಹುಣ್ಸೆಹಣ್ಣು ಹಾಕದೆ ಈ ರೀತಿ ಮಾಡಿದ್ರೇ ಚೆನ್ನಾಗಿರೋದು. ನೋಡಿ, ಸಾಂಬಾರು ರೆಡಿಯಾಗಿದೆ. ಎಷ್ಟು ಬೇಗ ಆಗುತ್ತೆ ಅಲ್ವಾ ಈ ಮೊಳಕೆ ಕಾಳು ಸಾಂಬಾರು. ಈಗ ಇದನ್ನು ನಾವು ಮುದ್ದೆ ಜೊತೆ ಸರ್ವ್ ಮಾಡ್ತಾಯಿದ್ದೀವಿ. ಇದು ಮುದ್ದೆಗೆ ಅನ್ನಕ್ಕೆ ಎರಡಕ್ಕೂ ತುಂಬ ಚೆನ್ನಾಗಿರುತ್ತೆ, ಮುದ್ದೆಗಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ತಿಕ್ನೆಸ್ ಸಾಂಬಾರು ತಿಕ್ನೆಸ್ ಯಾವ ರೀತಿ ಇದೆ ಅಂತ. ಇಷ್ಟಿದ್ರೆ ಸಾಕು.
ನೋಡಿ, ಮೊಳಕೆ ಹುರುಳಿಕಾಳು ಸಾಂಬಾರು ಎಷ್ಟು ಈಸಿ ಆಗಾಯ್ತಲ್ವಾ, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತೀರಾ ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಆನ್ ಮಾಡ್ಕೊಳೋದು ಮರಿಬೇಡಿ. ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿ. Thank you.